ಸ್ಲೋಗನ್ ಹೋಗೋದಿದ್ರೆ ಹೋಗಿ ಸರ್. ಸುಮ್ಮನೆ ಇಲ್ಲ, ಬೇಡ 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 ಬೇಡ. ಮೌನ.
ಸರ್ಕಾರಕ್ಕೆ ಕಳಿಸೋದು ತ್ವರಿತವಾಗಿ ಕಳಿಸೋದು. ಖಂಡಿತ ತಮ್ಮ
ಸಹಭಾಗಿತ್ವದಲ್ಲಿ ಮಂಡ್ಯ ಜಿಲ್ಲಾ ಮದ್ಯ ಮಾರಾಟ ಸಂಘದಿಂದ ನಾನು ಪ್ರಧಾನ ಕಾರ್ಯದರ್ಶಿ ಜಿ ಎನ್ ಶಂಕರೇಗೌಡ ಮಾತಾಡ್ತಾ ಇದ್ದೀನಿ. ನಾವು ಇವ- ಇವತ್ತಿನವರೆಗೂ ಮ- ಸರ್ಕಾರಕ್ಕೆ ತುಂಬ ಬೇಡಿಕೆಗಳನ್ನು ಕೊಟ್ಟು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಅಂತ ನಾವು ಎಷ್ಟು ಕೇಳಿಕೊಂಡ್ರು ಇವತ್ತರೆಗೂ ಒಂದು ಯಾವುದೇ ರೀತಿಯ ಸಮಸ್ಯೆ ನಮ್ಮಲ್ಲಿ ಬಗೆಹರಿದಿಲ್ಲ. ನಮ್ಮದು ಚಿಲ್ಲರೆ ಮದ್ಯ ಮಾರಾಟಗಾರರು ನಮಗೆ ಹತ್ತು ಪರ್ಸೆಂಟ್ ಮಾರ್ಜಿನ್ ಇರೋದ್ರಿಂದ ನಮ್ಗೆ ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ಕೊಡಿ ಅಂತ ಕೇಳಿದ್ವಿ, ಅದು ಕೂಡ ನಮಗೆ ಕೊಟ್ಟಿಲ್ಲ. ಆಮೇಲೆ ಸರ್ಕಾರದಲ್ಲಿ ಈಗ ಹೊಸದಾಗಿ ಆಕ್ಷನ್ ಮಾಡಬೇಕು ಅಂತ ಹೋಗಿದ್ದಾರೆ. ಅದು ನಮ್ಮ ಇರ್ತಕ್ಕಂಥ ಅಂಗಡಿಗಳಿಗೆ, ಮುಗ್ಗಟ್ಟುಗಳಿಗೆ ತೊಂದರೆ ಆಗ್ತದೆ. ಹಾಗೆ ಮತ್ತೆ ಬೇ- ಬೇರೆ ಬೇಡಿಕೆಗಳನ್ನ, ಸುಮಾರು ಬೇಡಿಕೆಗಳನ್ನ ನಾನು ಇಟ್ಟು ನಿಮಗೆ ಕೊಡ್ತೀನಿ. ಆ ಬೇಡಿಕೆಗಳು ಒಂದೂ ಕೂಡ ನಮ್ಮ ಸರ್ಕಾರ ನಮ್ಮ ಬಗ್ಗೆ ಒಂದು ಬ- ಸಮ- ಸಮಯ ಕೊಡ್ತಾ ಇಲ್ಲ ನಮಗೆ ಮಾತಾಡಿಕೊಟ್ರು. ನಾವು ಈ ಸರ್ಕಾರದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ವರಮಾನ ಕೊಡ್ತಾ, ನಲವತ್ತು ಸಾವಿರ ಕೋಟಿ ವರಮಾನ ಕೊಡ್ತಾ ಇದೀವಿ ಅಂದರೆ ರಾಜ್ಯದ ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಶೇಕಡ ನಾವು ವರಮಾನ ಕೊಡ್ತಾ, ನಲವತ್ತು ಸಾವಿರ ಕೋಟಿ ವರಮಾನ ಕೊಡ್ತಕ್ಕಂಥ ಇಲಾಖೆಯನ್ನ ತಾತ್ಸಾರ ಮಾಡ್ತಾ ಇದ್ದಾರೆ ಇವತ್ತು ಸರ್ಕಾರ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ನಮ್ಮ ಸಮಸ್ಯೆಗಳನ್ನು ಈ ಸರ್ಕಾರದಿಂದ ಬಗೆಹರಿಸಿಕೊಡ್ಬೇಕು ಅಂತ ನಾವು ಇಡೀ ರಾಜ್ಯದಂತ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಸಾಂಕೇತಿಕವಾಗಿ ನಾವು ಆ, ಪ್ರತಿಭಟನೆಯನ್ನು ಮಾಡ್ತಾ ಮ- ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮು- ಮುಖ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಮತ್ತು ಹಾಗೂ ಆ, ಅಬಕಾರಿ ಸಚಿವರಿಗೆ ನಮ್ಮ ಮನವಿಯನ್ನು ಕೊಟ್ಟಿದ್ದೀವಿ. ಈ ಮನವಿಯನ್ನು ನೋಡಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಕೊಡಬೇಕು ಅಂತ ನಾವು ಅವರಲ್ಲಿ ಕೇಳ್ಕೊತಾ ಇದ್ದೀವಿ. ಇನ್ನೂ ಅನೇಕ ಸಮಸ್ಯೆಗಳನ್ನು ನಾವು ಅಲ್ಲಿ ನಿಮಗೆ ಪ್ರೆಸ್ ಇದರಲ್ಲಿ ನಾವು ಕೊಟ್ಟಿದ್ದೀನಿ. ಅದರಿಂದ ನಮ್ಮ ಸಮಸ್ಯೆ ಬಗೆಹರಿಲಿ ಅಂದ್ಬಿಟ್ಟು ಅವೆಲ್ಲ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ ಸರ್.